ನಮಸ್ತೆ, welcome back to our channel Sowmya recipe corner. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋನೂ ಕೂಡ ನೀವು ಮಿಸ್ ಮಾಡದೆ ನೋಡ್ಬೋದು.
ಇವತ್ತು ನಾನು ನಿಮಗೆ ಅವರೆಕಾಯಿಯಿಂದ ಮಾಡುವಂತಹ ಅವರೆಕಾಯಿ ಹುಳಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಮುದ್ದೆಗೆ ಮತ್ತು ರೈಸ್ಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡಿ. ಇವಾಗ ಈ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ನಾನು ಆಲ್ರೆಡಿ ನೀರನ್ನ ಹಾಕಿ ಸ್ವಲ್ಪ ಕಾಯ್ಲಿಕ್ಕೆ ಬಿಟ್ಟಿದ್ದೆ. ಈಗ ನಾನು ಅರ್ಧ kg ಅವರೆಕಾಯಿನ ನಾನು ತೊಳೆದು ಸೇರಿಸ್ತಾ ಇದ್ದೀನಿ ಆ ನೀರಿಗೆ. ಮತ್ತು 2 ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಜೊತೆಗೆ ನಾನು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆನೂ ಕೂಡ ನಾನು ಇವಾಗ ತೊಳೆದು ಎಲ್ಲನೂ ಕಟ್ ಮಾಡಿದಂತಹ ಆಲೂಗೆಡ್ಡೆನ ಸೇರಿಸ್ಕೊಂಡು ಇವಾಗ ನಾನು ಒಟ್ಟಿಗೆ ಇದನ್ನೆಲ್ಲನೂ ನಾವು ಬೇಯಿಸ್ಕೊಬೇಕಾಗತ್ತೆ ನೋಡಿ. ಸ್ವಲ್ಪ ಸಾಲ್ಟು ಕೂಡ ಸೇರಿಸಿ ನಾನು ಇದನ್ನು ಕ್ಲೀನಾಗಿ ಕುಕ್ಕರ್ನ ಕ್ಯಾಪ್ ನಾನು ಮುಚ್ತಾ ಇದ್ದೀನಿ. ಬಟ್ ವಿಷಲ್ನ ನಾನು ಬರ್ಸ್ಕೊತಾ ಇಲ್ಲ, ಜಸ್ಟ್ ಹಾಗೆ ನಾನು ಮುಚ್ಚಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ ನೋಡಿ. ಕುದಿ ಬಂದರೆ ಸಾಕಾಗತ್ತೆ. ಈ ರೀತಿ ನಮಗೆ ಚೆನ್ನಾಗಿ ಇದು ಕುದಿಬೇಕಾಗತ್ತೆ. ಫಸ್ಟಿಗೆ ಅವರೆಕಾಯಿ ನಮಗಿಲ್ಲಿ ಒಂದು 40% ಅಷ್ಟು ಬೆಂದಿದ್ರೆ ಸಾಕಾಗತ್ತೆ ನೋಡಿ. ಬೆಂದಿದೆ. ಇವಾಗ ನಾನಿವಾಗ ಟೊಮೆಟೊ ಮತ್ತು 2 ಟೊಮೆಟೊ ಏನು ಹಾಕಿದ್ನಲ್ಲ ಆ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಸ್ವಲ್ಪ ಕಾಳು, ಅವರೆಕಾಳು ಮತ್ತು ಸ್ವಲ್ಪ ಒಂದೆರಡು ಪೀಸಷ್ಟು ಆಲೂಗೆಡ್ಡೆನೂ ಕೂಡ ನಾನಿಲ್ಲಿ ತೊಗೊತಾ ಇದ್ದೀನಿ ನೋಡಿ. ಈ ರೀತಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪನೇ ಕಾಳು ಮತ್ತು ಒಂದೆರಡು ಪೀಸ್ 3 ಪೀಸಷ್ಟು ಆಲೂಗೆಡ್ಡೆನ ನಾವು ತೊಗೊಂಡ್ರೆ ಸಾಕಾಗತ್ತೆ ನೋಡಿ. ಇದನ್ನು ನಾನು ತೆಗೆದಿಟ್ಕೊಂಡು ಒಂದು ಪ್ಲೇಟಲ್ಲಿಟ್ಟು ಅದನ್ನು ನಾನು ತಣ್ಣಗಾಗಲಿಕ್ಕೆ ಬಿಡ್ತಾಯಿದ್ದೀನಿ, ಓಕೆನಾ. ಈ ರೀತಿ ನಾವು ಈ ನೋಡಿ ತೊಗೊಬೇಕಾಗತ್ತೆ. ಈ ರೀತಿ ನಾವು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಸದ್ಯಕ್ಕೆ. ಇದು ತಣ್ಣಗಾಗಬೇಕಾಗತ್ತೆ ನೋಡಿ ನಮಗೆ. ಇವಾಗ ನಾನು ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಈರುಳ್ಳಿ ಮತ್ತು ಸಾಂಬಾರು ಪುಡಿ, ನಾನು ಮನೇಲಿ ಮಾಡುವಂತಹ ಬೇಳೆ ಸಾಂಬಾರು ಪುಡಿ ಇದೆಯಲ್ಲ ಅದು, ಮತ್ತು ಸ್ವಲ್ಪ ಅರಿಶಿನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ಸೇರಿಸಿದ್ರೆ ಸಾಕಾಗತ್ತೆ. ಹಾಗೆ ನಾವು ಬೇಯಿಸಿ ನಾವು ತೊಗೊಂಡಿರ್ತೀವಲ್ಲ ಟೊಮೆಟೊ ಮತ್ತು ಸ್ವಲ್ಪ ಅವರೆಕಾಳು ಮತ್ತು ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲನೂ ನಾನು ಸೇರಿಸಿ ಇದನ್ನು ಕ್ಲೀನಾಗಿ ಫೈನ್ ಪೇಸ್ಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ರುಬ್ಬಿ ಇದನ್ನು ತೊಗೊಂಡಿರೋಂತಹದ್ದು ನಾನು ಇಷ್ಟು ಪೇಸ್ಟ್ ಆದರೆ ಸಾಕಾಗತ್ತೆ ನೋಡಿ ನಮಗೆ. ಇವಾಗ ನಾನು ಅದೇ ಕುಕ್ಕರಲ್ಲಿ ನಾವು ಇವಾಗ ಬೇಯಿಸಿಟ್ಕೊಂಡಿರ್ತೀವಲ್ಲ ಆಲೂಗೆಡ್ಡೆ ಮತ್ತು ಕಾಳು, ಅದಕ್ಕೇ ನಾನು ಡೈರೆಕ್ಟಾಗಿ ಮಸಾಲಾನ ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲಾನ ಅದನ್ನು ನಾನು ಈ ರೀತಿ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿದು ಮಿಕ್ಸ್ ಆಗಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕಲ್ಲ ನೀರು ಅಷ್ಟನ್ನು ನಾವು ಸೇರಿಸ್ಕೊಬೇಕಾಗತ್ತೆ ನೋಡಿ. ಸಾಂಬಾರು ಲೆವೆಲ್ಗೆ ನಾವು ಮಾಡಿಕೊಂಡ್ರೆ ಸಾಕಾಗತ್ತೆ, ಓಕೆನಾ. ಈ ರೀತಿ ನಾನು ಇವಾಗ ನೀರನ್ನು ಕೂಡ ನಾನು ಸೇರಿಸಿದ್ದೀನಿ ಮತ್ತು ಕಾಳನ್ನು ಹಾಕಿ ಇವಾಗ ಕಾಳು ಜೊತೆಗೇ ಇವಾಗ ಎಲ್ಲನೂ ನಾನು ಇವಾಗ ಚೆನ್ನಾಗಿ ಇದನ್ನು ಕುದಿಸ್ಕೊಬೇಕಾಗತ್ತೆ ನೋಡಿ. ಚೆನ್ನಾಗಿದು ಕುದಿಬೇಕಾಗತ್ತೆ. ಇದು ಕುದಿಯೋಕ್ಕೆ ನಾನು ಇವಾಗ ಆಲೂಗೆಡ್ಡೆ ಜೊತೆಗೆ ನಾನು ಇವತ್ತು ಬದನೆಕಾಯಿನೂ ಕೂಡ ನಾನು ಸೇರಿಸ್ತಾ ಇರುವಂತಹದ್ದು. ಬದನೆಕಾಯಿನ ನಾನು ಫಸ್ಟಿಗೆ ಬೇಯಿಸ್ಕೊಂಡಿಲ್ಲ, ಯಾಕೆಂದರೆ ಬದನೆಕಾಯಿ ಬೇಗ ಬೇಯುತ್ತೆ, ಬೆಂದರೆ ಅದು ತುಂಬ ಕಲಸೋದಂಗೆ ಬೇಯುತ್ತೆ, ಅದಕ್ಕೋಸ್ಕರ ನಾನು ಆಮೇಲೆ ಹಾಕ್ಕೊತಾ ಇರೋದು. ಮತ್ತು ಬದನೆಕಾಯಿ ಜೊತೆಗೆ ನಾನಿಲ್ಲಿ ಒಂದು ಟೊಮೆಟೊ ಮತ್ತು ಸ್ವಲ್ಪ ಸಾಲ್ಟನ್ನು ಕೂಡ ನಾನು ಸೇರಿಸ್ಬಿಟ್ಟು ಇವಾಗ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ ನೋಡಿ. ಇವಾಗ ನಾವು ಆಲ್ರೆಡಿ 40% ಕಾಳೆಲ್ಲ ಬೇಯಿಸ್ಕೊಂಡಿದ್ವಲ್ಲ, ಇವಾಗ ನಾವು ಎಲ್ಲನೂ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಮತ್ತು ಕಾಳು ಎಲ್ಲನೂ ಕೂಡ ಕ್ಲೀನಾಗಿ ಇವಾಗ ಬೇಯಿಸ್ಕೊಬೇಕಾಗತ್ತೆ. ಸೇಮ್ ಇವಾಗ ನಾನು ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ, ಬಟ್ ನಾನು ವಿಷಲ್ ಬರ್ಸ್ತಾ ಇಲ್ಲ, ಹಾಗೆಯೇ ಜಸ್ಟ್ ಕ್ಯಾಪ್ನ ಕ್ಲೋಸ್ ಮಾಡಿ ನಾನು ಈ ರೀತಿ ಕುದಿ ಬರ್ಸ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಇವಾಗ ಕುದಿ ಬಂದಿದೆ. ಈ ರೀತಿ ನಾವು ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ, ನೋಡ್ಕೊಬೇಕಾಗತ್ತೆ ಕಾಳು ಮತ್ತು ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿದೆಯಾ ಅಂತ ಹೇಳಿ ನೋಡ್ಕೊಬೇಕಾಗತ್ತೆ. ಇಷ್ಟಾದರೆ ಸಾಕಾಗತ್ತೆ ನೋಡಿ. ಬದನೆಕಾಯಿ ಕೂಡ ಬೆಂದಿರೋದು ನಿಮಗೆ ಗೊತ್ತಾಗ್ತಾ ಇದೆ ವಿಡಿಯೋದಲ್ಲಿ. ಹಾಗೆಯೇ ಇವಾಗ ನಾನು ಇದನ್ನು ಸಪ್ರೇಟಾಗಿ ಒಗ್ಗರಣೆಗೆ ಅಂತ ತೊಗೊಂಡಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಮತ್ತು ಕುಟ್ಟಿ ಇಟ್ಟಿರುವಂತಹ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕೂಡ ನಾನು ತೊಗೊಂಡಿರೋಂಥದ್ದು, ಮತ್ತು ಕರಿಬೇವು, 4 ಒಣಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಜೀರಿಗೆ ಮತ್ತು ಸಾಸಿವೆನ ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ ನೋಡಿ. ನಾನು ಜಜ್ಜಿ ಇಟ್ಟಿರುವಂತಹ ಬೆಳ್ಳುಳ್ಳಿ ಮತ್ತು ಹಾಗೆ ನಾನು ಜಜ್ಜಿ ಇಟ್ಟಿರುವಂತಹ ಈರುಳ್ಳಿನೇ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಕಟ್ ಮಾಡೋದಕ್ಕಿಂತ ನೀವು ಈ ರೀತಿ ಜಜ್ಜಿ ಹಾಕಿ ಅದ್ರದ್ದು ಟೇಸ್ಟೇ ಚೆನ್ನಾಗಿರುತ್ತೆ, ಓಕೆನಾ, ಒಗ್ಗರಣೆಯಲ್ಲಿ. ಮತ್ತು ಇವಾಗ ನಾನು ಒಣಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಇವಾಗ ಆಯಿಲಲ್ಲಿ ಫ್ರೈ ಮಾಡಬೇಕಾಗತ್ತೆ ನೋಡಿ. ಚೆನ್ನಾಗಿ ಇವಾಗ ಒಗ್ಗರಣೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇವಾಗ ಇದನ್ನು ನಾವು ಒಗ್ಗರಣೆ ಎಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇದನ್ನು ತೆಗೆದು ಸಾಂಬಾರಿಗೆ ಸೇರಿಸ್ಕೊಬೇಕಾಗತ್ತೆ ನೋಡಿ. ಕುದೀತಾ ಇರುವಂತಹ ಸಾಂಬಾರಿಗೆ ಈ ಒಗ್ಗರಣೆ ಎಲ್ಲನೂ ನಾನು ಸೇರಿಸ್ತೀನಿ. ಇವಾಗ ಚೆನ್ನಾಗಾಗಿದೆ. ಇಷ್ಟಾದರೆ ಸಾಕಾಗತ್ತೆ ನೋಡಿ ನಮಗೆ. ಇವಾಗ ನಾವು ಈ ಒಗ್ಗರಣೆ ಎಲ್ಲನೂ ತೆಗೆದು ಕುದೀತಾ ಇರುವಂಥ ಸಾಂಬಾರಿಗೆ ನಾನಿವಾಗ ಸೇರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಕುದಿ ಬಂದಿದೆಯಲ್ಲ ಸಾಂಬಾರು ಎಲ್ಲ. ಇವಾಗ ನಾನು ಈ ಒಗ್ಗರಣೆಯನ್ನು ಕೂಡ ಸಾಂಬಾರಿಗೆ ಸೇರಿಸಿ ಹಾಗೆ ಒಂದು ಕುದಿನ ನಾನು ಬೇಯಿಸ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಇವಾಗ ಒಗ್ಗರಣೆ ಎಲ್ಲನೂ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಮುದ್ದೆಗೆ ಮತ್ತು ರೈಸ್ಗೆಲ್ಲ ಒಳ್ಳೆ ಕಾಂಬಿನೇಷನ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಸೇರಿಸಿದ್ದೀನಿ. ರಾಗಿ ಮುದ್ದೆ ಮಾಡಿ ಇದನ್ನು ಸಾಂಬಾರನ್ನ ತಿಂತಾ ಇದ್ರೆ ನಿಜವಾಗ್ಲೂ ಹೇಳ್ತೀನಿ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಸಾಂಬಾರೇ ಒಂದು ಥರ ಟೇಸ್ಟ್ ಬಂದರೆ ಈ ಅವರೆಕಾಯಿ ಹುಳಿನೇ ಒಂದು ಥರ ಟೇಸ್ಟ್ ಬರುತ್ತೆ, ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ ರೆಸಿಪಿ ಹೇಗೆ ಬಂತು ಅಂತ ನನಗೆ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. Subscribe ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋ ಯಾವುದಾದ್ರು ನಿಮಗೆ ರೆಸಿಪಿ ವಿಡಿಯೋ ಬೇಕಿತ್ತು ಅಂದರೆ ನನಗೆ ತಪ್ಪದೆ ಕಾಮೆಂಟ್ ಮಾಡಿ. ಆ ರೆಸಿಪಿನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಮುಂದಿನ ವಿಡಿಯೋಂದಿಗೆ ಸಿಗೋಣ. ಅಲ್ಲಿವರೆಗೂ ನನ್ನ ಪ್ರೀವಿಯಸ್ ವಿಡಿಯೋನ ಚೆಕ್ಔಟ್ ಮಾಡ್ತಾಯಿರಿ. Thank you so much for watching this video. Stay tune.